ಸ್ನೇಹಿತರೆ, welcome to AJ Tech Kannada YouTube channel. ಸ್ನೇಹಿತರೆ, ಇವತ್ತಿನ ಮಾಹಿತಿ ಏನಂದರೆ, ನೀವು ನಿಮ್ಮ ಮನೆಯಲ್ಲೇ ಕೂತು ನಿಮ್ಮ ಫೋನ್ನಲ್ಲಿ ಕ್ರೆಡಿಟ್ ರಿಪೋರ್ಟ್ನ ಡೌನ್ಲೋಡ್ ಮಾಡ್ಕೊಳ್ಳೋದು ಹೇಗೆ, ಅದು ಫ್ರೀಯಾಗಿ ಅಂತ ತೋರಿಸ್ತೀನಿ. ನೀವು ತುಂಬ ಕಡೆ ನೋಡಿರ್ತೀರ. ನೀವು ಕ್ರೆಡಿಟ್ ಹಿಸ್ಟ್ರಿನ ತಗೋಬೇಕು ಅಂದರೆ ನೀವು ಪೇಯ್ಡ್ ಮಾಡಬೇಕಾಗತ್ತೆ ಅಮೌಂಟ್ನ. ಬಟ್ ಇವತ್ತು ನಾನು ತೋರಿಸ್ಕೊಡ್ತಿರೋದ್ರಲ್ಲಿ ಇದು ಫ್ರೀಯಾಗಿ ಮಾಡ್ಬೋದು. ಮತ್ತು ನೀವು ತುಂಬ ಕಡೆ ಕ್ರೆಡಿಟ್ ರಿಪೋರ್ಟ್ನ ಫ್ರೀಯಾಗಿ ಕೂಡ ನೋಡ್ಬೋದು, ಬಟ್ ಡೌನ್ಲೋಡ್ ಮಾಡೋಕ್ಕಾಗಲ್ಲ. ಬಟ್ ಇವತ್ತು ನಾನು ಈ ವಿಡಿಯೋದಲ್ಲಿ ಫ್ರೀಯಾಗಿ ಡೌನ್ಲೋಡ್ ಮಾಡೋದು ಮತ್ತು ಹೇಗೆ ಅಂತ ಅದನ್ನ ತೋರಿಸ್ಕೊಡ್ತೀನಿ ನಾನು. ಮೊದಲಿಗೆ ಸ್ನೇಹಿತರೆ, ನೀವು ಗೂಗಲ್ ಪ್ಲೇಸ್ಟೋರ್ನ ಓಪನ್ ಮಾಡಿಕೊಂಡು ಅಲ್ಲಿ ಮನಿ ಕಂಟ್ರೋಲ್ ಅಂತ ಟೈಪ್ ಮಾಡಿ ಓಕೆ ಅಂತ ಮಾಡಿದ್ರೆ ಈ ಥರ ಆ್ಯಪು ಓಪನ್ ಆಗುತ್ತೆ ಸ್ನೇಹಿತರೆ. ಇದು ಕಸ್ಟಮರ್ ರಿವ್ಯೂಸ್ 4.2 ಇದೆ ಮತ್ತು 1 ಕ್ರೋರ್ ಡೌನ್ಲೋಡ್ ಆಗಿದೆ. 1 ಕೋಟಿ ಡೌನ್ಲೋಡ್ ಮಾಡ್ಕೊಂಡಿದ್ದಾರೆ. ಇದು ಟ್ರಸ್ಟ್ ಇದೆ ಸ್ನೇಹಿತರೆ. ಅದನ್ನು ಇನ್ಸ್ಟಾಲ್ ಮಾಡಿಕೊಂಡು ಓಪನ್ ಮಾಡ್ಕೋಬೇಕಾಗತ್ತೆ. ಓಪನ್ ಆದಮೇಲೆ ಭಾಷೆನ ಸೆಲೆಕ್ಟ್ ಮಾಡಿಕೊಂಡು ಮತ್ತು ನಿಮ್ಮ SMS phone ಎಲ್ಲ ಅಲೋ ಮಾಡ್ಕೋಬೇಕಾಗತ್ತೆ. ಅಲೋ ಮಾಡ್ಕೊಂಡಿದ ನಂತರ ನೆಕ್ಸ್ಟ್ ಈ ಥರ ಪಾಪಪ್ ಬರುತ್ತೆ. ಎಲ್ಲ ನೆಕ್ಸ್ಟ್ ನೆಕ್ಸ್ಟ್ ಅಂತ ಕೊಡಿ. ನೆಕ್ಸ್ಟ್ ಅಂತ ಕೊಟ್ಟಿದ ಮೇಲೆ ಈ ಥರ ಹೋಮ್ ಪೇಜು ಶೋ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನೀವು ಮೇಗಡೆ ನೋಡ್ತಿದ್ದೀರಾ, credit report and refer to earn ಅಂತ. ಅಂದರೆ ರೆಫರ್ ಮಾಡೋ ಒಂದು 1000 ರೂಪಾಯಿ ಗಂಟ ಅರ್ನ್ ಮಾಡ್ಬೋದು ಸ್ನೇಹಿತರೆ. ನಾವೀಗ ಕ್ರೆಡಿಟ್ ಹಿಸ್ಟ್ರಿ ನೋಡ್ತಾ ಇರೋದ್ರಿಂದ ಅದನ್ನ ಕ್ಲಿಕ್ ಮಾಡಿದ್ರೆ ಈ ಥರ ನೆಕ್ಸ್ಟ್ ಪೇಜ್ ಬರುತ್ತೆ. ಅಲ್ಲಿ ನಿಮ್ಮ ಹೆಸರು, ನಿಮ್ಮ ಜಿಮೇಲು, ನಿಮ್ಮ ಫೋನ್ ನಂಬರ್ನ ಹಾಕಿ ಓಕೆ ಅಂತ ಮಾಡಿದ್ರೆ ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ಗೆ ಒಂದು OTP ಬರುತ್ತೆ. ಆ OTPನ ಕೆಳಗಡೆ ಅಲ್ಲಿ ಹಾಕಬೇಕು. ಹಾಕಿ ಟಿಕ್ ಬಾಕ್ಸ್ನ ಕ್ಲಿಕ್ ಮಾಡಿ ಓಕೆ ಅಂತ ಕ್ರೆಡಿಟ್ ಹಿಸ್ಟ್ರಿನ ವ್ಯೂ ಅಂತ ಕ್ಲಿಕ್ ಮಾಡಿದ್ರೆ ಈ ಥರ ನಿಮ್ಮ ಕ್ರೆಡಿಟ್ ಹಿಸ್ಟ್ರಿ ಶೋ ಆಗುತ್ತೆ ಸ್ನೇಹಿತರೆ. ಈ ಥರ ನಿಮ್ಮ ಕ್ರೆಡಿಟ್ ಹಿಸ್ಟ್ರಿ ಶೋ ಆಗುತ್ತೆ. 681 ಇದೆ, ಗುಡ್ ಕಂಡೀಷನಲ್ಲಿದೆ. ಮತ್ತು ಇದು ರೀಸೆಂಟಾಗಿ ಒಂದು ತಿಂಗಳಿಂದ ಸರ್ಚ್ ಆಗಿರ್ತಕ್ಕಂಥ ಹಿಸ್ಟ್ರಿ, ಅದನ್ನು ಕೂಡ ಡೇಟ್ ವೈಸು ತೋರಿಸುತ್ತೆ. ಅದನ್ನು ನೀವು ಈ ಥರ ಸ್ಕ್ರೋಲ್ ಮಾಡ್ಕೊಂಡು ಕೆಳಗಡೆ ಬಂದರೆ ನಿಮ್ಮದು ಕ್ರೆಡಿಟ್ ಹಿಸ್ಟ್ರಿ ಮತ್ತು ನಿಮ್ಮದು ಪೇಮೆಂಟ್ ಹಿಸ್ಟ್ರಿ ಎಲ್ಲ ತೋರಿಸುತ್ತೆ ಸ್ನೇಹಿತರೆ. ಅಲ್ಲಿ ಮೇಗಡೆ ಕಾಣ್ತಾ ಇದೆ ಡೌನ್ಲೋಡ್ ಫ್ರೀ ಅಂತ. ಅದನ್ನು ಕ್ಲಿಕ್ ಮಾಡಿದ್ರೆ ಈ ಥರ ಡೌನ್ಲೋಡ್ ಮಾಡಲಿಕ್ಕೆ ಆಪ್ಷನ್ ಈ ಥರ ಶೋ ಆಗುತ್ತೆ. ಅದನ್ನು ನೀವು ಕ್ಲಿಕ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಕ್ಲಿಕ್ ಮಾಡಿದ ನಂತರ ನಿಮ್ಮದು ಡೌನ್ಲೋಡ್ ಆಗುತ್ತೆ. ಡೌನ್ಲೋಡ್ ಆದಮೇಲೆ ಅದನ್ನ ಓಪನ್ ಆಗಬೇಕು ಅಂದರೆ ಅದನ್ನು ಪಾಸ್ವರ್ಡ್ನ ಹಾಕಬೇಕಾಗುತ್ತೆ. ಪಾಸ್ವರ್ಡ್ ಏನಂತ ಅಂದರೆ ನಿಮ್ಮ ನೇಮಿನ ಫಸ್ಟು 4 ಅಕ್ಷರ ಮತ್ತು ನಿಮ್ಮ ಫೋನ್ ನಂಬರ್ನ ಲಾಸ್ಟು 4 ಅಕ್ಷರ ಹಾಕಿದ್ರೆ ಈ ಥರ ನಿಮ್ಮದು ಕ್ರೆಡಿಟು ಇದು ಡೌನ್ಲೋಡ್ ಆಗಿರ್ತಕ್ಕಂಥ ಹಿಸ್ಟ್ರಿ ಶೋ ಆಗುತ್ತೆ ಸ್ನೇಹಿತರೆ. ಇದನ್ನು ನೀವು ಡೌನ್ಲೋಡ್ ಮಾಡಿ ಇಟ್ಕೋಬೋದು. ಇದು ತುಂಬ ಕಡೆ ಚೆಕ್ ಮಾಡಿದ್ದೀನಿ, ಇದು ಜೆನ್ಯೂನ್ ಇದೆ ಸ್ನೇಹಿತರೆ. ಎಲ್ಲ ಕಂಪೇರ್ ಮಾಡಿ ಚೆಕ್ ಮಾಡಿದ್ದೀನಿ. ಇದನ್ನು ನೀವು ಎಲ್ಲಿ ಬೇಕಾದರೂ ರಿಪೋರ್ಟ್ನ ಈ ಕ್ರೆಡಿಟ್ ಬ್ಯೂರೋ ರಿಪೋರ್ಟ್ನ ಎಲ್ಲಿ ಬೇಕಾದ್ರೂ ಕೊಡ್ಬೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಅಲ್ಲಿ ನೋಡ್ಬೋದು ನೀವು CRIF ಅಂತ ಅಂದರೆ ಇದು ಆ ಸಂಸ್ಥೆಯಿಂದ ಅಂತ ಆಗಿರ್ತಕ್ಕಂಥ ಸರ್ಚ್ ಹಿಸ್ಟ್ರಿ ಇದು. ಅದು ಕೂಡ ತುಂಬ ವ್ಯಾಲ್ಯೂ ಇರೋವಂಥ ಸಂಸ್ಥೆ ಸ್ನೇಹಿತರೆ. ನಂತರ ನೀವು ಬ್ಯಾಕ್ಗೆ ಬಂದರೆ ಅಲ್ಲಿ ನೀವು ಇನ್ನು ಮತ್ತೆ 100 ರುಪೀಸ್ನ ನೀವು ರಿವಾರ್ಡ್ನ ಯಾವ ಥರ ಕ್ಲೈಮ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಇಲ್ಲಿ ನಿಮ್ಗೆ ಕಾಣ್ತಾಯಿದೆ ನೋಡಿ, ಕ್ಯಾಶ್ ರಿವಾರ್ಡ್ ಅಂತ. ಆ ಆಪ್ಷನ್ನ ನೀವು ಅಲ್ಲಿ ಕ್ಲಿಕ್ ಮಾಡಬೇಕಾಗತ್ತೆ.
ಕ್ಲಿಕ್ ಮಾಡಿದ ನಂತರ ನೋಡಿ, "Congratulation, you have earned a reward" ಅಂತ, "Cash back, claim your cash back" ಅಂತ ಬರುತ್ತೆ. ನೀವು ಅದನ್ನ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನೆಕ್ಸ್ಟ್ ಪೇಜು ಬರುತ್ತೆ. ನೆಕ್ಸ್ಟ್ ಪೇಜ್ ಬಂದ ನಂತರ ಇಲ್ಲಿ ಕೆಳಗಡೆ ನೀವು ಸ್ಕ್ರೋಲ್ ಮಾಡಬೇಕು. ಸ್ಕ್ರೋಲ್ ಮಾಡಿದಾಗ ಅಲ್ಲಿ ತೋರಿಸುತ್ತೆ ನೋಡಿ, ಕ್ರೆಡಿಟ್ ಸ್ಕೋರ್ ಬೊನಂಜಾ ಅಂತ ತೋರಿಸುತ್ತೆ 100 ರುಪೀಸು. ಅಲ್ಲಿ ಅವೈಲಬಲ್ ಹೇರ್ ಅಂತ ಇದೆಯಲ್ಲ, ಅದನ್ನ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಕೆಳಗಡೆ ಆಪ್ಷನ್ ಕಾಣುತ್ತೆ, ಅದನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ "Congratulation, copy the coupon code" ಅಂತ ಕಾಣುತ್ತೆ. ಅಲ್ಲಿ ಕೂಪನ್ ಕೋಡ್ ಇರುತ್ತೆ ಸ್ನೇಹಿತರೆ, ಅದನ್ನ ಕಾಪಿ ಮಾಡ್ಕೋಬೇಕಾಗುತ್ತೆ. ಆಮೇಲೆ ರೀಡಮ್ now ಅಂತ ಕೆಳಗಡೆ ಕ್ಲಿಕ್ ಮಾಡಿದ್ರೆ ನೀವು ಕಾಪಿ ಮಾಡ್ಕೊಂಡಿರ್ತಕ್ಕಂಥ ಕೂಪನ್ ಕೋಡ್ನಲ್ಲಿ ಕಾಪಿ ಮಾಡಿ ಮತ್ತು ನಿಮ್ಮ ಹೆಸರನ್ನ ಹಾಕಿ ನಿಮ್ಮ ಅಡ್ರೆಸ್ನ ಹಾಕಬೇಕಾಗತ್ತೆ. ಅಡ್ರೆಸ್ಸನ್ನು ಹಾಕಿ ಅಕ್ಸೆಪ್ಟ್ ಅಂತ ಕಾಣ್ತಿದೆಯಲ್ಲ, ಅದನ್ನು ಹಾಕಬೇಕಾಗತ್ತೆ. ಈಗ ನಾನೆಲ್ಲ ಟೈಪ್ ಮಾಡಿದೆ, ಅಡ್ರೆಸ್ ಎಲ್ಲನೂ ಅಕ್ಸೆಪ್ಟ್ ಅಂತ ಮಾಡಿದೆ. ಮತ್ತು ಇಲ್ಲಿ ಕೆಳಗಡೆ ನೀವು ಜಿಮೇಲ್ ಎಲ್ಲನೂ ಹಾಕಬೇಕಾಗತ್ತೆ, ಫೋನ್ ನಂಬರು, ಜಿಮೇಲು ಮತ್ತು ನಿಮ್ಮ ಅಡ್ರೆಸ್ಸು. ನಿಮಗೆ ಯಾವ ಮುಖಾಂತರ ಬೇಕು ನಿಮಗೆ ಅಮೌಂಟ್ ಅಂತ ಕೇಳುತ್ತೆ. UPI ಮುಖಾಂತರ ನಾವು 100 ರುಪೀಸ್ನ ಕ್ಲೈಮ್ ಮಾಡ್ಕೊಳ್ಳೋಣ. ಮತ್ತು ನಿಮ್ಮಲ್ಲಿ UPI ID ಹಾಕ್ತಾಯಿದ್ದೀನಿ ನಾನು. ಅಲ್ಲಿ ಕಾಣ್ತಿರೋ ಕ್ಯಾಪ್ಸನ್ನ ಫಿಲ್ ಮಾಡಬೇಕಾಗುತ್ತೆ. ಫಿಲ್ ಮಾಡಿ ಅಲ್ಲಿ ಟಿಕ್ ಬಾಕ್ಸ್ ಕಾಣ್ತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ ಸಬ್ಮಿಟ್ ಅಂತ ಕೊಟ್ಟರೆ ಇಲ್ಲಿ ಸ್ನೇಹಿತರೆ, ಅಲ್ಲಿ UPI ID ತಪ್ಪಾಗಿದೆ. ಅಲ್ಲಿ UPI ID ಸರಿ ಹಾಕ್ತಾಯಿದ್ದೀನಿ. ಹಾಕಿ ತಿರುಗಿ ಕೆಳಗಡೆ ಬಂದು ನೀವು ಸಬ್ಮಿಟ್ ಮಾಡಿದ್ರೆ ನೋಡಿ, ಇಲ್ಲಿ ಬರುತ್ತು "Your voucher is successfully registered" ಅಂತ. ಅಂದರೆ ನಿಮ್ಮ ವಾಚರ್ಡು ಕ್ಲೈಮ್ ಆಗಿದೆ ಅಂತ. ನೋಡಿ, ಇದು 12 ಅವರ್ಸ್ ಒಳಗೆ ನಿಮ್ಮ ವಾಲೆಟ್ಗೆ ಬಂದು, ವಾಲೆಟ್ ಅಲ್ಲ ಸಾರಿ, ನಿಮ್ಮ ಅಕೌಂಟ್ಗೆ ಬರುತ್ತೆ ಅಮೌಂಟು ಡೈರೆಕ್ಟಾಗಿ. ಇದಿಷ್ಟು ಸ್ನೇಹಿತರ ಮಾಹಿತಿ. ದಯವಿಟ್ಟು ನಮ್ಮ ಚಾನಲ್ ಏನಾದ್ರು ನೀವು ಫಸ್ಟ್ ಬಾರಿ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಇದೇ ತರಹದ ಇನ್ಫಾರ್ಮೇಟಿವ್ ವೀಡಿಯೋಗಳನ್ನ ಮಾಡ್ತಾ ಇರ್ತೀನಿ ಸ್ನೇಹಿತರೆ. ದಯವಿಟ್ಟು ನಮ್ಮ ಚಾನಲ್ನ ಪ್ರೋತ್ಸಾಹ ಮಾಡಿ, ಶೇರು, ಲೈಕು ಮತ್ತು ಕಾಮೆಂಟ್ ಮಾಡಿ ಸ್ನೇಹಿತರೆ. ಇಲ್ಲಿ ತನಕ ವೀಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.